ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೌಕಾಪಡೆಯ ಸ್ಪೀಡ್ ಬೋಟ್ ಒಂದನ್ನು ಗಮನಿಸ್ತಾ ಇದ್ದೀರಿ. ಅತ್ಯಂತ ವೇಗವಾಗಿ ಬರ್ತಾ ಇದೆ. ಬರ್ತಾ ಬರ್ತಾ ಇದ್ದಕ್ಕಿದ್ದ ಹಾಗೆ ಕಂಟ್ರೋಲ್ ಕಳ್ಕೊಂಡು ಬಿಡುತ್ತೆ. ಆ ಸ್ಪೀಡ್ ಬೋಟ್ನ ಆಪೋಸಿಟ್ ಪ್ಯಾಸೆಂಜರ್ ಫೆರ್ರಿ, ಅಂದ್ರೆ ಪ್ರವಾಸಿಗರಿದ್ದಂಥ ದೋಣಿ ಬರ್ತಾ ಇರುತ್ತೆ. ಈ ಸ್ಪೀಡ್ ಬೋಟ್ ಆ ಫೆರಿಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಆ ಫೆರ್ರಿ ಮಗುಚಿ ಬೀಳುತ್ತೆ. ಅದರ ಒಳಗಡೆ ಬರೋಬ್ಬರಿ ನೂರ ಇಪ್ಪತ್ತಕ್ಕೂ ಅಧಿಕ ಮಂದಿ ಪ್ರವಾಸಿಗರು ಪ್ರಯಾಣ ಮಾಡ್ತಾ ಇದ್ರು. ಅವರೆಲ್ಲರೂ ಕೂಡ ಕೆಳಗಡೆ ಬೀಳೋದಿಕ್ಕೆ ಶುರುವಾಗಿಬಿಡ್ತಾರೆ. ಅವರ ಆ ಚೀರಾಟ, ಆಕ್ರಂದನ, ಕಾಪಾಡಿ ಕಾಪಾಡಿ ಎನ್ನುವಂಥ ಕೂಗು ಎಲ್ಲವೂ ಕೂಡ ಜೋರಾಗೋದಿಕ್ಕೆ ಶುರುವಾಗಿಬಿಡುತ್ತೆ. ಒಟ್ಟಾರೆ ಅತ್ಯಂತ ಭೀಕರ ಅಪಘಾತಕ್ಕೆ ಮುಂಬೈನ ಕರಾವಳಿ ಭಾಗ ಸಾಕ್ಷಿಯಾಗತ್ತೆ. ಬರೋಬ್ಬರಿ ಹದಿಮೂರು ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಅದಾದ ಬಳಿಕ ನಡೆದಂಥ ರೋಚಕ ಕಾರ್ಯಾಚರಣೆಯಲ್ಲಿ ನೂರ ಒಂದು ಮಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಇನ್ನು ನಾಲ್ವರ ಸ್ಥಿತಿ ಅತ್ಯಂತ ಗಂಭೀರ ಆಗಿದೆ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ನಿರ್ಲಕ್ಷ್ಯತನಕ್ಕೆ ಹದಿಮೂರು ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಪ್ರವಾಸಕ್ಕೆ ಅಂತ ಬಂದಂಥವರು, ಪ್ರವಾಸಿ ತಾಣವನ್ನ ಖುಷಿ ಖುಷಿಯಾಗಿ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂತ ಬಂದಂಥವರು ಇದೀಗ ಮಸಣ ಸೇರುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಸದ್ಯ ಈ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಜೊತೆಗೆ ಆ ಅಪಘಾತದ ಒಂದೊಂದು ದೃಶ್ಯವೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಇದೆ. ಇಂತಹ ಪ್ರವಾಸ ಮಾಡುವಂತಹ ಸಂದರ್ಭದಲ್ಲಿ ಯೋಚನೆ ಮಾಡಬೇಕಪ್ಪ ಎನ್ನುವಂಥ ಯೋಚನೆ ಮನಸ್ಸಲ್ಲಿ ಬರುವ ಹಾಗಾಗ್ಬಿಡುತ್ತೆ ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ. ಘಟನೆಯ ಸಂಪೂರ್ಣ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಏನಾಯ್ತು, ಯಾರ ಬೇಜವಾಬ್ದಾರಿತನ, ಇಲ್ಲೂ ಏನಾದ್ರೂ ಭ್ರಷ್ಟಾಚಾರ ನಡೆದಿತ್ತಾ, ಆ ಭ್ರಷ್ಟಾಚಾರಕ್ಕೆ ಇನ್ಯಾರೋ ಹಣ ಮಾಡಬೇಕು ಎನ್ನುವಂಥ ತೆವಲಿಗೆ ಈ ಅಮಾಯಕರು ಬಲಿಯಾದ್ರ, ಆ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಮುಂದುಗಡೆ ಘಟನೆ ನಡೆದಿದ್ದು ಮುಂಬೈನ ಕರಾವಳಿ ಭಾಗದಲ್ಲಿ. ಗೇಟ್ ವೇ ಆಫ್ ಇಂಡಿಯಾ ಇದೆ ನೋಡಿ, ಅಲ್ಲಿಂದ ಇನ್ನೊಂದು ಪ್ರಸಿದ್ಧ ಪ್ರವಾಸಿ ತಾಣ ಆಗಿರುವಂತ ಎಲಿಫಂಟಾ ಗುಹೆ ಅಥವಾ ಎಲಿಫಂಟಾ ದ್ವೀಪಕ್ಕೆ ಈ ನೀಲಕಮಲ್ ಎನ್ನುವಂತ ದೋಣಿ ಹೋಗ್ತಾ ಇರುತ್ತೆ, ಪ್ಯಾಸೆಂಜರ್ ಫೆರ್ರಿ. ಹೆಚ್ಚು ಕಡಿಮೆ ಎಂಟೂವರೆ ಕಿಲೋಮೀಟರ್ ಡಿಸ್ಟೆನ್ಸ್. ಇನ್ನು ಆರಾಮಾಗಿ ಆ ದೋಣಿಯಲ್ಲಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ಹೋಗ್ತಿರ್ತಾರೆ. ನೂರ ಇಪ್ಪತ್ತಕ್ಕೂ ಅಧಿಕ ಮಂದಿ ಪ್ರಯಾಣ ಮಾಡ್ತಾ ಇದ್ರು. ಓವರ್ಲೋಡ್ ಆಗಿತ್ತು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನ್ ಅಪಘಾತ ಆಗಲ್ಲ ಬಿಡು, ಆರಾಮಾಗಿ ಹೋಗಬಹುದು ಅಂತ ಹೇಳಿ ಬಹುತೇಕರಿಗೆ ಲೈಫ್ ಜಾಕೆಟ್ ಅನ್ನ ಕೊಟ್ಟೇ ಇರಲಿಲ್ಲ. ಕೆಲವೇ ಕೆಲವು ಲೈಫ್ ಜಾಕೆಟ್ ಅನ್ನ ಒಂದಷ್ಟು ಮಂದಿ ಮಾತ್ರ ಧರಿಸಿದ್ರು. ಇನ್ನು ಬಹುತೇಕರಿಗೆ ಲೈಫ್ ಜಾಕೆಟ್ ಅನ್ನ ಕೊಟ್ಟಿರ್ಲಿಲ್ಲ. ಅವರೆಲ್ಲರೂ ಕೂಡ ಆರಾಮಾಗಿ ಪ್ರಯಾಣ ಮಾಡ್ಕೊಂಡು ಹೋಗ್ತಿರ್ತಾರೆ. ಒಂದ್ ಸ್ವಲ್ಪ ಹೊತ್ತಿಗೆ ಇಂಥದೊಂದು ಘಟನೆ ಆಗಬಹುದು ಎನ್ನುವಂತ ಯೋಚನೆಯು ಕೂಡ ಮನಸ್ಸಲ್ಲಿ ಇರಲಿಲ್ಲ. ಇನ್ನೊಂದು ಕಡೆ ಏನಾಗ್ತಿತ್ತು ಅಂದ್ರೆ, ಈ ನೌಕಾಪಡೆಯ ಸ್ಪೀಡ್ ಬೋಟ್ ಇತ್ತಲ್ಲ, ಅದರ ಇಂಜಿನ್ ಟ್ರಯಲ್ಸ್ ನಡೀತಾ ಇರುತ್ತೆ. ಅಂದ್ರೆ ಇಂಜಿನ್ ಅನ್ನ ಪರಿಶೀಲಿಸುವಂತ ಕೆಲಸ ಅಥವಾ ಒಂದು ಟ್ರಯಲ್ಸ್ ಪ್ರಯೋಗ ಅಂತದೆಲ್ಲವೂ ಕೂಡ ನಡೀತಾ ಇರುತ್ತೆ. ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಇಂಜಿನ್ ಅಲ್ಲಿ ಏನೋ ದೋಷ ಇತ್ತಂತೆ. ಹೀಗೆ ಇಂಜಿನ್ ಟ್ರಯಲ್ಸ್ ನಡೆಯುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ನೌಕಾಪಡೆಯ ಸ್ಪೀಡ್ ಬೋಟ್ ಕಂಟ್ರೋಲ್ ತಪ್ಪಿ ಮುಂದೆ ಪಾಸ್ ಆಗೋದಕ್ಕೆ ಶುರುವಾಗುತ್ತೆ. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹೀಗೆ ಬಂದು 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 ನೇರವಾಗಿ ಈ ಪ್ಯಾಸೆಂಜರ್ ಫೆರ್ರಿಗೆ ಡಿಕ್ಕಿ ಹೊಡೆದೇ ಬಿಡುತ್ತೆ. ಅದರಲ್ಲಿ ಇದ್ದಂಥ ಪ್ರಯಾಣಿಕರೆಲ್ಲರೂ ಕೂಡ ಕೆಳಗಡೆ ಬಿದ್ದು ಬಿಡ್ತಾರೆ. ನಿನ್ನೆ ಮಧ್ಯಾಹ್ನ ಮೂರು ಐವತ್ತೈದರ ಸಮಯಕ್ಕೆ ನಡೆದಿರುವಂತಹ ಘಟನೆ. ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಸಹಜವಾಗಿ ಪ್ರಾಣ ಉಳಿಸ್ಕೊಳ್ಳೋದಿಕ್ಕೆ ಜನ ಒದ್ದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೂರ ಇಪ್ಪತ್ತು ಮಂದಿ ಒಂದೇ ಕಡೆ ಬಿದ್ದಂತಹ ಕಾರಣಕ್ಕಾಗಿ ಅಲ್ಲೊಂದು ರೀತಿಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿಬಿಡುತ್ತೆ. ಈಜು ಗೊತ್ತಿದ್ದವರಿಗೂ ಕೂಡ ತಮ್ಮಂತಾವು ರಕ್ಷಣೆ ಮಾಡ್ಕೊಳ್ಳೋ ಕಷ್ಟ ಆಗಿಬಿಡುತ್ತೆ. ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿ ಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಆರಂಭದಲ್ಲಿ ಯಾರಿಗೂ ಕೂಡ ಲೈಫ್ ಜಾಕೆಟ್ ಅನ್ನ ಕೊಟ್ಟಿರಲಿಲ್ಲ. ಯಾವಾಗ ದೋಣಿ ಮಗುಚಿ ಬೀಳುತ್ತೋ ತಕ್ಷಣವೇ ಆ ದೋಣಿಯಲ್ಲಿದ್ದಂಥ ಲೈಫ್ ಜಾಕೆಟ್ ಅನ್ನ ಪ್ರಯಾಣಿಕರಿಗೆ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಪ್ರಯಾಣಿಕರಿಗೆ ಲೈಫ್ ಜಾಕೆಟ್ ಸಿಗುತ್ತೆ, ಇನ್ನೊಂದಷ್ಟು ಪ್ರಯಾಣಿಕರಿಗೆ ಸಿಗ್ಲೇ ಇಲ್ಲ. ಆ ಸ್ಪೀಡ್ ಬೋಟ್ ಡಿಕ್ಕಿ ಹೊಡೆದಂತ ರಭಸಕ್ಕೆ ಮೂರ್ನಾಲ್ಕು ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಆ ಪ್ಯಾಸೆಂಜರ್ ಫೆರಿಯಲ್ಲಿ ಇದ್ದಂತ ಹತ್ತು ಮಂದಿ, ಹಾಗೆ ಆ ನೌಕಾಪಡೆಯ ಸ್ಪೀಡ್ ಬೋಟ್ನಲ್ಲಿ ಇದ್ದಂತ ಮೂವರು, ಒಟ್ಟಾರೆಯಾಗಿ ಹದಿಮೂರು ಮಂದಿ ಪ್ರಾಣ ಕಳ್ಕೊಂಡಿದ್ದು. ಒಂದಷ್ಟು ಮಂದಿ ಕೆಳಗಡೆ ಬಿದ್ದು ನೀರು ಕುಡಿದು ಪ್ರಾಣವನ್ನ ಕಳ್ಕೊಂಡ್ರೆ, ಒಂದಷ್ಟು ಜನ ಆ ಆಕ್ಸಿಡೆಂಟ್ ಫೋರ್ಸ್ ಇತ್ತಲ್ಲ ಅದಕ್ಕೆ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ರೋಚಕವಾದಂತ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗುತ್ತೆ. ಕರಾವಳಿ ಪಡೆ ಎಂಟ್ರಿ ಕೊಡುತ್ತೆ, ಹೆಲಿಕಾಪ್ಟರ್ನ ಕರೆಸ್ಕೊಳ್ಳಲಾಗುತ್ತೆ, ಜೊತೆಗೆ ನೌಕಾಪಡೆಯ ಬೋಟ್ಗಳು ಕೂಡ ಎಂಟ್ರಿ ಕೊಡುತ್ತೆ. ಅವರೆಲ್ಲರೂ ಕೂಡ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸಿ ಬಿಡ್ತಾರೆ. ಎಷ್ಟು ವೇಗವಾಗಿ ರಕ್ಷಿಸೋದಿಕ್ಕೆ ಸಾಧ್ಯವೋ ಅಷ್ಟು ವೇಗವಾಗಿ ರಕ್ಷಣೆಯನ್ನ ಮಾಡ್ತಾ ಹೋಗ್ತಾರೆ. ಇಲ್ಲ ಅಂತಾಗಿದ್ರೆ ಸಾವಿನ ಸಂಖ್ಯೆ ಐವತ್ತರ ಗಡಿಯನ್ನು ದಾಟಬಹುದಿತ್ತು, ಅತ್ಯಂತ ಘೋರ ದುರಂತವೇ ನಡೆದು ಹೋಗ್ಬಿಡ್ತಿತ್ತು ಎನ್ನುವಂಥ ಮಾತನ್ನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು. ರಕ್ಷಣಾ ಪಡೆಯವರು ಬಹಳ ಬೇಗ ಬಂದು ಎಲ್ಲರನ್ನೂ ಕೂಡ ಸೇವ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಹದಿಮೂರಕ್ಕೆ ನಿಂತು ಬಿಡ್ತು. ಹದಿಮೂರು ಅಂದ್ರೆ ಕಡಿಮೆ ಅಂತಲ್ಲ, ಆದ್ರೆ ಸರಿಯಾದ ರೀತಿಯಲ್ಲಿ ರಕ್ಷಣೆ ನಡೆದಿಲ್ಲ ಅಂತ ಆಗಿದ್ರೆ ಅದು ಇನ್ನೆಲ್ಲಿಗೆ ಹೋಗಿ ತಲುಪ್ತಾ ಇತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥದೊಂದು ಘೋರ ದುರಂತಕ್ಕೆ ಮುಂಬೈನ ಕರಾವಳಿ ಭಾಗ ಸಾಕ್ಷಿಯಾಯಿತು. ಸದ್ಯ ಪರಿಹಾರ ಘೋಷಣೆ ಆಗಿದೆ. ಅವರೆಲ್ಲರಿಗೂ ಕೂಡ ಏನೇ ಪರಿಹಾರವನ್ನ ಕೊಟ್ಟರೂ ಕೂಡ ಹೋದಂಥ ಜೀವವನ್ನು ವಾಪಸ್ ತಗೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮೊದಲ ಚರ್ಚೆ ಏನಪ್ಪಾ ಅಂದ್ರೆ, ಇವ್ರು ಯಾರು ಕೂಡ ಯಾವುದೇ ತಪ್ಪನ್ನ ಮಾಡದೆ ಪ್ರಾಣವನ್ನ ಕಳ್ಕೊಂಡು ಬಿಟ್ರಲ್ಲ ಅಂತ. ಕೆಲಸ ಮಾಡಿ ಕೆಲಸದ ಒತ್ತಡದಿಂದ ರಿಲ್ಯಾಕ್ಸೇಷನ್ಗೆ ಅಂತ ಹೇಳಿ ಪ್ರವಾಸಕ್ಕೆ ಹೋದಂಥವರು, ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಇಂಥದ್ದೊಂದು ಆಗಬಹುದು ಅಂತ ಯಾರು ತಾನೇ ಯೋಚನೆ ಮಾಡಿದ್ರು ಹೇಳಿ? ಆದ್ರೆ ಅಂಥದ್ದೊಂದು ಘೋರ ದುರಂತ ನಡೆದು ಹೋಗಿಬಿಡ್ತು. ಯಾರದ್ದೋ ತಪ್ಪಿಗೆ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇವರೆಲ್ಲರೂ ಕೂಡ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿಬಿಡ್ತು. ಮೊದಲಿಗೆ ಇದೀಗ ಆ ನೀಲಕಮಲ್ ದೋಣಿ ಇತ್ತಲ್ಲ, ಪ್ಯಾಸೆಂಜರ್ ಫೆರ್ರಿ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೆ ಉದ್ಭವ ಆಗ್ತಾ ಇದೆ, ಓವರ್ಲೋಡ್ ಯಾಕೆ ಅಂತ ಹೇಳಿ. ಓವರ್ಲೋಡ್ ಕಾರಣಕ್ಕಾಗಿ ಹೀಗಾಯ್ತು ಅಂತಲ್ಲ, ಡಿಕ್ಕಿ ಹೊಡೆದ ಕಾರಣಕ್ಕಾಗಿ ಹೀಗಾಯ್ತು. ಆದ್ರೆ ಓವರ್ಲೋಡ್ ಇಲ್ಲ ಅಂತ ಆಗಿದ್ರೆ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ಲಿಲ್ಲ, ಅಲ್ಲಿ ಅಷ್ಟು ಜನ ಒಟ್ಟಿಗೆ ಬಿದ್ದಾಗ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ, ಜೊತೆಗೆ ರಕ್ಷಣಾ ಕಾರ್ಯಾಚರಣೆಯನ್ನು ತ್ವರಿತಗತಿಯಲ್ಲಿ ಆಗ್ತಾ ಇತ್ತು, ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ. ಮತ್ತೊಂದು, ಲೈಫ್ ಜಾಕೆಟ್ ಅನ್ನ ಯಾಕೆ ಕೊಟ್ಟಿರ್ಲಿಲ್ಲ ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಈ ನಿರ್ಲಕ್ಷ್ಯತನ ಯಾಕೆ? ಲೈಫ್ ಜಾಕೆಟ್ ಅನ್ನ ಕೊಟ್ಟಿದ್ರೆ ಸಾವಿನ ಸಂಖ್ಯೆ ಹದಿಮೂರಕ್ಕೆ ಹೋಗ್ತಾ ಇರ್ಲಿಲ್ಲ, ಬಹುತೇಕರು ಎಲ್ಲರನ್ನೂ ಕೂಡ ಉಳಿಸುವಂತ ಚಾನ್ಸಸ್ ಇತ್ತು ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಈ ನೌಕಾಪಡೆಯ ಸ್ಪೀಡ್ ಬೋಟ್ ವಿರುದ್ಧ ಇದೀಗ ಒಂದಷ್ಟು ಆರೋಪವನ್ನು ಹೊರಿಸಲಾಗ್ತಾ ಇದೆ. ಅದನ್ನ ಯಾರು ಇದು ಮಾಡ್ತಾ ಇದ್ರು ಅವರ ವಿರುದ್ಧ ಪ್ರಮುಖವಾಗಿ ಆ ಇಂಜಿನ್ಗೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೆ ಉದ್ಭವ ಆಗಿದೆ. ಇಂಜಿನ್ ದೋಷ ಯಾವ ಕಾರಣಕ್ಕ ಕಾಣಿಸ್ಕೊಳ್ತು ಅಂತ ಹೇಳಿ. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಆ ಇಂಜಿನ್ ಇತ್ತಲ್ಲ, ಕಳಪೆ ಗುಣಮಟ್ಟದ ಇಂಜಿನ್ ಅನ್ನ ಅದಕ್ಕೆ ಅಳವಡಿಸಲಾಗಿತ್ತು. ಆ ಕಾರಣಕ್ಕಾಗಿ ಇಂಜಿನ್ ಫೇಲ್ ಆಯ್ತು ಅಥವಾ ಇಂಜಿನ್ ಅಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತು ಎನ್ನುವಂತ ಮಾತು. ನೌಕಾಪಡೆಯ ಸ್ಪೀಡ್ ಬೋಟ್ನಲ್ಲಿ ಕಳಪೆ ಗುಣಮಟ್ಟದ ಇಂಜಿನ್ ಅನ್ನ ಹಾಕಿರ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಇದ್ರ ಹಿಂದೆ ಯಾರಿದ್ದಾರೆ ಎನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಕೂಡ ತನಿಖೆಗೆ ಆದೇಶವನ್ನು ಹೊರಡಿಸಿದೆ. ಜೊತೆಗೆ ನೌಕಾಪಡೆ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ತನಿಖೆಯನ್ನ ಆರಂಭಿಸಿದೆ. ಇದರ ಹಿಂದೆ ಯಾರಿದ್ರು, ಯಾರಾದ್ರೂ ಹಣ ಮಾಡುವಂತ ಉದ್ದೇಶದಿಂದ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಅಥವಾ ಇಲ್ಲೂ ಏನಾದ್ರೂ ಭ್ರಷ್ಟಾಚಾರ ನಡೆದು ಬಿಟ್ಟಿತ್ತಾ, ಇಂಥದ್ದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ. ನೋಡಿ, ಒಂದು ಒಂದು ಭ್ರಷ್ಟಾಚಾರ ಅಥವಾ ಒಂದು ಲೋಪ, ಇನ್ನೊಬ್ರು ಹಣ ಮಾಡಬೇಕು ಎನ್ನುವಂಥ ಸ್ವಾರ್ಥ ಎಂತೆಂಥ ದುರಂತಕ್ಕೆ ಕಾರಣ ಆಗಿಬಿಡುತ್ತೆ ಅಂತ ಹೇಳಿ. ನೌಕಾಪಡೆಯ ಒಂದು ಇಂಜಿನ್, ಕಳಪೆ ಗುಣಮಟ್ಟದ ಇಂಜಿನ್, ಆ ನೌಕಾಪಡೆಯ ಸ್ಪೀಡ್ ಬೋಟ್ ಕಂಟ್ರೋಲ್ ಕಳ್ಕೊಳ್ಳುವ ಹಾಗಾಗ್ಬಿಡುತ್ತೆ, ಆ ಪ್ಯಾಸೆಂಜರ್ ಫೆರಿಗೆ ಡಿಕ್ಕಿ ಹೊಡೆದು ಹೋಗ್ಬಿಡುತ್ತೆ, ಇಂಥದ್ದೊಂದು ಘೋರ ದುರಂತ ಸಂಭವಿಸಿ ಬಿಡುತ್ತೆ. ಈಗಲೇ ಅದಕ್ಕೆ ಹೀಗೆ ಆಯ್ತು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಈ ಕ್ಷಣಕ್ಕೆ ಇಂಥ ಅನುಮಾನ ಎಲ್ಲವನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಇತ್ತೀಚೆಗೆ ದೇಶದಲ್ಲಿ ಈ ಪರಿಯಾದಂಥ ದುರಂತ ಸಂಭವಿಸಿರಲಿಲ್ಲ. ಅಂದ್ರೆ ನೌಕಾಪಡೆಯ ಬೋಟ್ ಒಂದು ಬಂದು ಡಿಕ್ಕಿ ಹೊಡೆದು ಪ್ರವಾಸಿಗರು ಮಗುಚಿ ಬಿದ್ದಂತ ಇನ್ಸಿಡೆಂಟ್ ನಾವು ನೋಡಿರ್ಲಿಲ್ಲ. ಈಗ ಓವರ್ಲೋಡ್ ಆಗಿ ದೋಣಿ ಕೆಳಗಡೆ ಬಿತ್ತು, ದೋಣಿ ಮಗುಚಿ ಬಿತ್ತು, ಇಂಥದ್ದೆಲ್ಲವನ್ನು ಕೂಡ ನೋಡ್ತಾ ಇದ್ವಿ. ಆದ್ರೆ ಗಸ್ತು ತಿರುಗ್ತಾ ಇದ್ದಂಥ ಜನರ ಪ್ರಾಣವನ್ನ ಉಳಿಸೋದಿಕ್ಕೆ ಇದ್ದಂಥ ಅಥವಾ ಜನರನ್ನ ಕಾಪಾಡೋದಿಕ್ಕೆ ಇದ್ದಂಥ ನೌಕಾಪಡೆಯ ಸ್ಪೀಡ್ ಬೋಟಿಂದಲೇ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತಲ್ಲ, ಆ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳ, ಒಟ್ಟಾರೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.